ಎಲ್ಲರಿಗೆ ನಮಸ್ಕಾರ ರೀ. ಇವತ್ತು ನಾ ಹೆಸರು ಬೇಳೆ ಸಾರು ಮಾಡಾಕತ್ತೀನಿ. ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋಂಬರ್ರಿ. ಅದಕ್ಕೆ ಮೊದ್ಲು ಹಿಂಗೆ ಬೆನ್ನಿರುವಂಥ ಹೆಸರು ಬೇಳೆಯನ್ನು ತೊಳುಮು. ನೀವು ಮಾರ್ಕೆಟ್ದಾಗ ಇರುವಂಥ ಬೇರೆ ಹೆಸರು ಬೇಳೆನ ತೊಗೋಬೋದು, ಆದ್ರೆ ಅದರ ರುಚಿ ಇದರಷ್ಟು ಟೇಸ್ಟ್ ಬರಲ್ಲ. ನಾನಿಲ್ಲೊಂದು ಅರ್ಧ ಕಪ್ದಟ್ಟು ಹೆಸರು ಬೇಳೆ ತೊಗೊಂಡಿನಿ. ಇದನ್ನು ಸ್ವಚ್ಛಂಗೆ ಎರಡರಿಂದ ಮೂರು ಸಲ ತೊಳಿಬೇಕು. ನಾವು ಈ ಹೆಸರು ಬೇಳೆಯನ್ನು ಬಳಸೋದ್ರಿಂದ ನಮಗೆ ಪಿತ್ತ ಅದು ಆತಿರ್ತದಲ್ಲ, ಅದೇನೂ ಆಗಲ್ಲ ಮತ್ತು ರುಚಿಯಾಗಿರ್ತದೆ ಇದ್ರ ಸಾಂಬಾರ. ಈಗ ನೋಡ್ರಿ, ನಾ ತೊಳೆದೀನಿ. ಈಗ ಇದಕ್ಕೆ ಆ ಬ್ಯಾಳಿ ಮುಣುಗುವಷ್ಟು, ಅಂದ್ರೆ ಅದ್ರ ಮ್ಯಾಲೆ ಒಂದು ಬಟ್ಟದಷ್ಟು ನೀರು ಹಾಕಿ ಇಡುಮು. ಹಾಗೆ ಇದ್ರ ಜೊತೆಗೆ ನಾ ಏನು ಮಾಡ್ತೀನಿ, ಒಂದು ಟೊಮೆಟೊ ಹೋಳಿ ಹಾಕೋತೀನಿ. ಮತ್ತು ಮೇಲೆ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ ಕೂಡ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧ ಇಂಚದಷ್ಟು ಹಸಿ ಶುಂಠಿ ಮತ್ತು ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಆದರೆ ಇಲ್ಲಿ ನಾ ಹಾಕೀನಿ ತೋರಿಸಿಲ್ಲ. ಆದ್ರೆ ಸ್ವಲ್ಪ ಒಂದು ಒಂದು ಚಮಚದಷ್ಟು ಎಣ್ಣೆ ಹಾಕಿ ಒಂದು ಎರಡು ಅಥವಾ ಮೂರು ವಿಜಲ್ ಬರೋ ತನಕ ನೀವೇನು ಮಾಡಿರಿ, ಸೀಟಿ ಹೊಡೆಸ್ರಿ. ಸೀಟಿ ಹೊಡೆದ್ಮೇಲೆ ನೋಡಿರಿ, ಬ್ಯಾಳೆ ಇಷ್ಟು ಮೆತ್ತಗೆ ನುಣ್ಣಗೆ ಕುದ್ದದ. ಇದನ್ನು ಚೆಂದಂಗೆ ಮ್ಯಾಶ್ ಮಾಡಿರಿ. ಮ್ಯಾಶ್ ಮಾಡಿ ಇದಕ್ಕೆ ತಿಳಿ ಮಾಡ್ಕೊಳ್ಳೋ ಸಲಿಂದ ನೀವು ಬಿಸಿ ಬಿಸಿ ನೀರು ಹಾಕೋಬೇಕು. ತಣ್ಣಗೆ ನೀರು ಹಾಕ್ಕೊಂಡ್ರು ನಡೀತದ, ಆದರೆ ಬಿಸಿ ನೀರು ಹಾಕಿದ್ರೆ ಒಳ್ಳೆಯದು. ಈ ರೀತಿ ಚಂದಂಗೆ ಕಲಸ್ರಿ. ನೀರ ಕನ್ಸಿಸ್ಟೆನ್ಸಿ ನೋಡಿ ಹಾಕೋರಿ. ಅದು ಸಾಂಬಾರು ಮಾಡ್ತಾಯಿದ್ದೀನಲ್ಲ, ನಾ ಸ್ವಲ್ಪ ಹೆಚ್ಚಿಗೆ ನೀರು ಹಾಕ್ತಾಯಿದ್ದೀನಿ. ಇಲ್ಲಿ ನನಗೆ ಆ ಪಾತ್ರೆ ಕರೆಕ್ಟ್ ಆಗಲಿಲ್ಲ, ಅದಕ್ಕೆ ನಾ ಸ್ವಲ್ಪ ಹೆಚ್ಚಿಗೆ ಮಾಡೋ ಸಲಿಂದ ದೊಡ್ಡ ಪಾತ್ರೆ ಒಳಗೆ ನೀರು ಹಾಕೋತಾ ಇದ್ದೀನಿ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ನಂತರ ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿನೂ ಹಾಕೋರಿ, ಒಂದು ಅರ್ಧ ಸ್ಪೂನ್ದಷ್ಟು ಅರ್ಧ ಅರ್ಶಿನ ಪುಡಿ ಹಾಕೋರಿ. ನಂತರ ಇದಕ್ಕೆ ಒಗ್ಗರಣೆ ಹೊಡ್ಯಾಕಂತ ಹೇಳಿ ಒಂದು ಒಗ್ಗರಣೆ ಬೌಲ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸ್ವಲ್ಪ ಜೀರಿಗೆ, ಸಾಸ್ವೆ, ಒಂದು ಒಣಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಹಿಂಗ, ಹಸಿ ಕರಿಬೇವು ಮತ್ತು ಸ್ವಲ್ಪ ಅಚ್ಕಾರದ ಪುಡಿ ಹಾಕಿರಿ. ಯಾಕಂದ್ರೆ ಅದು ಕಲರ್ ಚೆನ್ನಾಗಿ ಕೊಡ್ತದೆ. ಈ ರೀತಿ ಒಗ್ಗರಣೆ ಹಾಕಿ ಇದನ್ನು ಒಯ್ದು ನಾವು ಹೆಸರು ಬ್ಯಾಳಿದು ಏನು ಮಾಡಿಟ್ಟಿದ್ದೇವಲ್ಲ ಅದಕ್ಕೆ ಒಗ್ಗರಣೆ ಹಾಕೋರಿ. ಈ ಹೆಸರು ಬ್ಯಾಳೆ ಸಾರು ನಿಮ್ಮ ದಿನ ತಿಂದರೂ ಬೇಜಾರಾಗಲ್ಲ, ಪಿತ್ತಾಗಲ್ಲ, ಭಾರಿ ಟೇಸ್ಟಿ ಇರ್ತದೆ. ನೀವೀಗ ನೀರು ನೋಡಿಕೊಂಡು ಸ್ವಲ್ಪ ಜಾಸ್ತಿನೇ ಹಾಕೋರಿ, ಯಾಕಂದ್ರೆ ಸಾಂಬಾರು ಮಾಡ್ತಾಯಿದ್ದೀವಿ, ಸ್ವಲ್ಪ ಸಾಂಬಾರ್ಗೆ ನೀರು ಹೆಚ್ಚಾಗಬೇಕಾಗ್ತದೆ. ಈಗ ಇದು ಒಂದು ಕುದಿ ಕುದ್ಮೇಲೆ ನಾನು ಸ್ವಲ್ಪ ಹುಣ್ಚಿ ಹುಳಿ ರಸ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನೀವು ಬೇಕಂದ್ರೆ ಬೆಲ್ಲನೂ ಹಾಕೋಬೋದು, ಆದ್ರೆ ನಾನಿಲ್ಲಿ ಹಾಕ್ಕೊಂಡಿಲ್ಲ. ಬೆಲ್ಲ ಹಾಕ್ಕೊಂಡ್ರೂ ಒಂಥರ ಫ್ಲೇವರ್ ಚೆನ್ನಾಗಿ ಬರ್ತದೆ. ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿ ಹಾಕೋರಿ. ನಾನಿಲ್ಲಿ ಒಂದು ಸ್ಪೂನ್ದಟ್ಟು ಹಾಕೋತಾ ಇದ್ದೀನಿ. ನೀವು ಎಷ್ಟು ಹೆಚ್ಚಿಗೆ ಬೇಕು ಖಾರ ತಿಂತಿದ್ರಿ ಅಂದ್ರೆ ನೋಡಿರಿ. ನಾನಿಲ್ಲಿ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದಾಗ ಸ್ವಲ್ಪ ಖಾರ ಕಡಿಮೆ ಆಗಿತ್ತು, ನಾನು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಂಡೀನಿ. ಇಲ್ಲಿ ನೀವು ಈಗ ಉಪ್ಪು ಖಾರ ಎಲ್ಲ ಟೇಸ್ಟ್ ನೋಡಿ ನಿಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟು ಹೆಚ್ಚಿಗೆ ಹಾಕ್ಕೋಬೋದು. ಈಗ ಇದನ್ನು ಒಂದು ಐದು ನಿಮಿಷ ಕುದಿಯಾಕೆ ಇಡುಮಂತ. ಇದು ಒಂದು ಎರಡು ಕುದಿ ಬರ್ಬೇಕು, ಚೆನ್ನಾಗಿ ಕುದಿಬೇಕಿದು.
ನೋಡಿರಿ, ಈ ರೀತಿ ಚಂದ ಕುದಿ ಮುಂದೆ ನಾವು ಸ್ವಲ್ಪ ಮ್ಯಾಲ ಹೆಚ್ಚಿಟ್ಟುಕೊಂಡಂಥ ಹಸಿರು ಕೊತ್ತಂಬರಿಯನ್ನು ಹಾಕುಮು. ಹಾಕಿ ಮತ್ತೊಂದು ಒಂದು ನಿಮಿಷ ಚೆನ್ನಾಗಿ ಕುದಿಸುಮು. ಈಗ ನೋಡಿರಿ, ನಮ್ಮದು ಹೆಸರುಬೇಳೆ ಸಾರು ಫುಲ್ಲ ರೆಡಿ ಆಗೈತಿ. ನೀವು ಇದನ್ನು ಬಿಸಿ ಬಿಸಿ ಅನ್ನದ ಜೋಡೆ ತುಪ್ಪ ಹಾಕ್ಕೊಂಡು ತಿಂದ್ರೆ ತುಂಬ ಟೇಸ್ಟಿಯಾಗಿರ್ತದೆ. ಯಾರು ಒಲ್ಲಂದರೂ ಕೂಡ ಈ ಸಾಂಬಾರನ್ನು ತಿಂತಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದು ಹೇಗೆ ಬಂದಿದೆ ಅಂತ ನೀವು ಮನೆಯಲ್ಲಿ ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Thanks for watching.